ಕರ್ನಾಟಕ ಯುವ ಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಅವಣ್ಣಗೌಡ ಎನ್ ಪಾಟೀಲ ಅವರ ನೇತೃತ್ವದಲ್ಲಿ ಕಲಬುರಗಿ ಭೀಮಾ ನದಿಯ ಮಹಾರಾಷ್ಟ್ರದ ನೆರೆ ಪ್ರವಾಹಕ್ಕೆ ತುತ್ತಾದ ಗ್ರಾಮಗಳ ರೈತರು ಮತ್ತು ನಾಗರಿಕರಿಗೆ ವಿಶೇಷ ಪರಿಹಾರ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿರುವುದರಿಂದ ರೈತರು ಕಂಗಾಲಾಗಿದ್ದು ಅತಿವೃಷ್ಟಿ ಘೋಷಣೆ ಮಾಡಿ ಪರಿಹಾರ ಘೋಷಿಸಬೇಕು ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಾಕಿ ಪರಿಹಾರ ಘೋಷಣೆ ಮಾಡಲು ಕುರಿತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಇದ್ದರು ಇಂದು ಏನು ಕಲಬುರಗಿ ನಗರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಏನು ನಮ್ಮ ಜಿಲ್ಲೆಯಲ್ಲಿ ಆಗಿರತಕ್ಕಂಥ ಅತಿವೃಷ್ಟಿ ಮತ್ತು ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥ ನೆರೆ ಪ್ರವಾಹವನ್ನು ಏನು ವೈಮಾನಿಕ ಸಮೀಕ್ಷೆಯಾಗಿ ಆಗಮಿಸಿದ್ದರು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಪದೇ ಪದೇ ಕೂಡ ಮನವಿ ಮಾಡ್ತಾಯಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಜಿಲ್ಲೆಗೆ ತಾವುಗಳು ಆಗಮಿಸಿದ್ದೀರಿ ನಾವು ತಮ್ಮನ್ನು ಸ್ವಾಗತ ಮಾಡ್ತೀವಿ ರೈತರಿಗೆ ರೈತರ ಮೇಲೆ ಇರತಕ್ಕಂಥ ಅನುಕಂಪ ಕಾಳಜಿಯನ್ನು ನಾವು ತಾವು ತೋರಿಸಿದ್ದೀರಿ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ ಆದರೆ ಇವತ್ತು ಏನು ಮಹಾರಾಷ್ಟ್ರದ ನೆರೆ ಪ್ರವಾಹದಿಂದ ತತ್ತರಿಸಿ ಹೋಗಿರ್ತಕ್ಕಂಥ ಈ ಭೀಮಾ ನದಿ ಭಾಗದ ತೀರದ ಜನರಿಗೆ ರೈತರಿಗೆ ಇವತ್ತು ಪದೇ ಪದೇ ನಷ್ಟ ಆಗ್ತಾಯಿದೆ ಅನಾನುಕೂಲತೆ ಆಗ್ತಾಯಿದೆ ಸಮಸ್ಯೆಗಳಾಗ್ತಾಯಿದೆ ಹಾಗಾಗಿ ತಾವುಗಳು ವಿಶೇಷವಾಗಿ ಈ ಭೀಮಾ ನದಿ ತೀರದ ಜನರಿಗೆ ರೈತರಿಗೆ ಒಂದು ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಯಾಕಪ್ಪ ಅಂತಂದ್ರೆ ಇವತ್ತು ವರ್ಷದಲ್ಲಿ ಮೂರ್ನಾಲ್ಕು ಬಾರಿ ಮಹಾರಾಷ್ಟ್ರದ ಸರ್ಕಾರ ನಮ್ಮ ಕರ್ನಾಟಕಕ್ಕೆ ನೀರನ್ನು ಹರಿಬಿಡಲಾಗುತ್ತಿದೆ ಹಾಗೆಯೇ ಆ ಸರ್ಕಾರಕ್ಕೆ ಯಾರು ಕೇಳೋರು ಹೇಳೋರು ಇಲ್ಲಾರ್ದಂಥ ಸಂದರ್ಭ ಆಗಿದೆ ಸುಮಾರು ಎರಡರಿಂದ ಮೂರು ಲಕ್ಷ ಮೂರರಿಂದ ನಾಲ್ಕು ಲಕ್ಷ ಕ್ಯೂಸೆಕ್ಸ್ ನೀರನ್ನು ಬಿಟ್ಟು ಏನು ಕರ್ನಾಟಕದ ಭೀಮಾ ತೀರದ ರೈತರಿಗೆ ಇವತ್ತು ನಷ್ಟವನ್ನು ಹಾನಿಯನ್ನು ಇದೆ ಮಹಾರಾಷ್ಟ್ರ ಸರ್ಕಾರ ಯಾವುದೇ ರೀತಿ ಪರಿಹಾರ ಕೊಡೋದಿಲ್ಲ ಮತ್ತು ಇವತ್ತು ಕರ್ನಾಟಕ ಸರ್ಕಾರ ಕೂಡ ಆ ರೈತರ ಬಗ್ಗೆ ಗಮನ ಹರಿಸೋದಿಲ್ಲ ಅಂತಂದರೆ ನಮ್ಮ ವಿಚಾರಗಳು ಮತ್ತು ನಮ್ಮ ನಂಬಿಕೆಗಳಿಗೆ ಧಕ್ಕೆಯನ್ನು ಇದೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಏನು ವಿಶೇಷವಾಗಿ ಅವು ನೀವುಗಳು ತಾವುಗಳು ಏನು ವೈಮಾನಿಕ ಸಮೀಕ್ಷೆ ಮಾಡಿದ್ದೀರಿ ಭೀಮಾ ತೀರದ ಮತ್ತು ಭೀಮಾ ನದಿ ದಂಡೆ ಹತ್ತಿರ ಬರ್ತಕ್ಕಂಥ ಎಲ್ಲ ರೈತರು ಇವತ್ತು ಸಂಪೂರ್ಣವಾಗಿ ತಮ್ಮ ಬೆಳೆಗಳನ್ನು ಕಳೆದುಕೊಂಡಿದ್ದಾರೆ ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ ಇವತ್ತು ಎಲ್ಲ ಕಳೆದುಕೊಂಡು ರೋಡಿಗೆ ಬಂದಿದ್ದಾರೆ ಅವರಿಗೆ ಸಾಕಷ್ಟು ಅನಾನುಕೂಲತೆಗಳಾಗಿವೆ ಹಾಗಾಗಿ ತಾವುಗಳು ಕೂಡಲೇ ಈ ಭೀಮಾ ನದಿ ದಂಡೆಯಲ್ಲಿ ಬರ್ತಕ್ಕಂಥ ರೈತರಿಗಾಗಿ ಮತ್ತು ಭೀಮಾ ನದಿ ದಂಡೆಯಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗಾಗಿ ಗ್ರಾಮಗಳಿಗೆ ಹಳ್ಳಿಗಳಿಗಾಗಿ ಒಂದು ವಿ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಒಂದು ವಿಶೇಷ ಪರಿಹಾರವನ್ನು ಕೊಡಬೇಕು ಯಾಕೆ ತಮಗೆ ಗಮನಕ್ಕಿದೆ ಸುಮಾರು ಬಾರಿ ನಮ್ಮ ಕರ್ನಾಟಕ ಯುವಶಕ್ತಿ ರೈತರ ಮಕ್ಕಳ ಮಹಾಶಕ್ತಿ ಸಂಘಟನೆ ತಮಗೆ ತಮ್ಮ ಗಮನಕ್ಕೆ ಈ ವಿಷಯವನ್ನು ತಂದಿದೆ ಆದರೂ ಕೂಡ ತಾವುಗಳು ಮುತ್ ಮುತುವರ್ಜಿ ವಹಿಸಿಲ್ಲ ಇಲ್ಲಿವರೆಗೂ ತಮ್ಮಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕಲಬುರಗಿ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ಕೂಡ ನಾವು ಮನವಿ ಮಾಡ್ತೀವಿ ಈ ಭೀಮಾ ನದಿ ದಂಡೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹಳ್ಳಿ ರೈತರ ಗಮನದಲ್ಲಿಟ್ಟುಕೊಂಡು ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕಾರ್ಯಗಳಾಗಬೇಕು ಇವತ್ತು ಆ ಭಾಗದಲ್ಲಿ ಪದೇ ಪದೇ ನೆರೆ ಪ್ರವಾಹ ಬಂದು ಪಂಪ್ಸೆಟ್ ಸಹಿತ ಎಲ್ಲ ಪೈಪ್ಲೈನ್ ಮಾಡಿರ್ತಕ್ಕಂಥ ರೈತರ ಪೈಪ್ಲೈನ್ ಕೂಡ ಕೊಚ್ಕೊಂಡು ಹೋಗ್ತಕ್ಕಂಥ ಸಂದರ್ಭಗಳಾಗಿವೆ ಅದರಲ್ಲೂ ಕೂಡ ಚಿನ್ನಮಳ್ಳಿ ಕಲ್ಲೂರು ಬ್ರಿಡ್ಜ್ ಮತ್ತು ಗತ್ತರಿಗಿ ಬ್ರಿಡ್ಜ್ ಇನ್ನಿತರ ಸೊನ್ನ ಡ್ಯಾಮೇಜ್ನಿಂದ ಡ್ಯಾಮ್ ನಿಂತು ಬರ್ತಕ್ಕಂಥ ನೀರಿನಿಂದ ಬರ್ತಕ್ಕಂಥ ಅನೇಕ ಡ್ಯಾಮ್ಗಳು ಇವತ್ತು ಕೊಚ್ಕೊಂಡು ಹೋಗಿ ಬಹಳಷ್ಟು ಸಮಸ್ಯೆಗಳನ್ನು ಉಂಟು ಮಾಡಿವೆ ಅನೇಕ ತಾಲೂಕುಗಳ ಸಂಬಂಧಗಳನ್ನು ಕಡಿತವಾಗಿವೆ ಅನೇಕ ಗ್ರಾಮಗಳ ರಸ್ತೆಗಳು ಕೂಡ ಕಡಿತವಾಗಿವೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಸಂಘಟನೆ ಮತ್ತು ಹಳ್ಳಿಗಳ ರೈತರ ಎಲ್ಲರೂ ಒಕ್ಕಟ್ಟಿನಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ತಮಗೆ ಕೂಡಲೇ ವಿಶೇಷವಾದ ಒಂದು ಪರಿಹಾರವನ್ನು ಘೋಷಣೆ ಮಾಡಬೇಕು ಈ ಬಿ ನದಿ ತೀರದ ರೈತರಿಗಾಗಿ ಮತ್ತು ಈ ನೆರೆ ಪ್ರವಾಹದಿಂದ ತತ್ತರಿಸಿ ಹೋಗಿರತಕ್ಕಂಥದ್ದು ಅನೇಕ ಬಾರಿ ಹೋದರೂ ಕೂಡ ಅವರಿಗೆ ಪರಿಹಾರ ಬಂದಿರೋದಿಲ್ಲ ಇವತ್ತು ಅನೇಕ ಬಾರಿ ಜಮೀನುಗಳನ್ನು ಕಳೆದುಕೊಂಡು ಅನೇಕ ಬೆಳೆಗಳನ್ನು ನಷ್ಟ ಮಾಡಿಕೊಂಡು ಇವತ್ತು ರೈತರು ಕಂಗಾಲಾಗಿದ್ದಾರೆ ಇವತ್ತು ಗೂಳೆ ಹೋಗ್ತಕ್ಕಂಥ ಪರಿಸ್ಥಿತಿ ರೈತರಿಗೆ ಬಂದಿದೆ ಇವತ್ತು ಮಹಾರಾಷ್ಟ್ರ ಆಂಧ್ರ ಮತ್ತು ಇನ್ನಿತರ ಕಡೆ ಗೂಳೆ ಹೋಗಿ ಸಂಸಾರವನ್ನು ನೀಗಿಸ್ತಕ್ಕಂಥ ಕಾರ್ಯ ಮಾಡಬೇಕಾದಂಥ ಪರಿಸ್ಥಿತಿ ರೈತರಿಗಿದೆ ಹಾಗಾಗಿ ವಿಶೇಷ ಮುತುವರ್ಜಿಯನ್ನು ನೀವು ಈ ಭೀಮಾ ನದಿ ದಂಡೆಯಲ್ಲಿರತಕ್ಕಂಥ ರೈತರಿಗೆ ಅನುಕೂಲ ಮಾಡುವ ಕಡೆ ಗಮನ ಗಮನಹರಿಸಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಈ ಮಾಧ್ಯಮದ ಮುಖಾಂತರ ತಮಗೆ ಹೇಳಿ ಮನವಿಯನ್ನು ಮಾಡಿಕೊಳ್ತೀನಿ ನಮಸ್ಕಾರ ಅವಣ್ ಗೌಡ ಎನ್ ಪಾಟೀಲ್ ಕರ್ನಾಟಕ ಯುವಶಕ್ತಿ ರಾಜ್ಯಾಧ್ಯಕ್ಷರು